ಸ್ವಾಗತ ಸುಸ್ವಾಗತ, DD super ನ್ಯೂಸ್ಗೆ ಸ್ವಾಗತ. ನಾನು ರಾವ್ ಸಾಬ್ ಸರಿಕರ್. ರಾಯಚೂರು ಜಿಲ್ಲೆ ಸಿರವಾರ ತಾಲೂಕಿನ ಮಲ್ಲಟ ಗ್ರಾಮದಲ್ಲಿ ಮಾದಿಗ ಸಮುದಾಯದ ಜನರಿಗೆ ರುದ್ರಭೂಮಿಗೆ ಹೋಗಲು ಸರಿಯಾದ ರಸ್ತೆ ಇಲ್ಲ. ಇದರ ಕುರಿತು ತಹಶೀಲ್ದಾರ್ ಕಾರ್ಯಾಲಯಕ್ಕೆ ಸಾಕಷ್ಟು ಸಲ ಅರ್ಜಿ ಹಾಕಿದರೂ ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ಮಲ್ಲಟ ಗ್ರಾಮದ ಸೀಮಂತರಲ್ಲಿ ನೂರಾರು ಎಕರೆ ಸರ್ಕಾರಿ ಭೂಮಿ ಇದ್ದು ಇಲ್ಲದಂತೆ ಆಗಿದೆ. ಕೆಲವು ಬಲಾಢ್ಯ ರೈತರು ರುದ್ರಭೂಮಿಗೆ ಹೋಗುವ ರಸ್ತೆಯನ್ನು ಒತ್ತುವರಿ ಮಾಡಿದ್ದಾರೆ. ಒತ್ತುವರಿ ಮಾಡಿರುವ ರೈತರಿಗೆ ಪ್ರಶ್ನಿಸಿದರೆ ದೌರ್ಜನ್ಯ ಎಸಗುತ್ತಿದ್ದಾರೆ, ಜಗಳಕ್ಕೆ ಬರುತ್ತಾರೆ. ಈ ಕೂಡಲೇ ನಾಡ ತಹಶೀಲ್ದಾರರು ಮತ್ತು ತಾಲೂಕು ದಂಡಾಧಿಕಾರಿಗಳು ಇದನ್ನು ಪರಿಶೀಲನೆ ಮಾಡಿ ಮಾದಿಗ ಸಮುದಾಯಕ್ಕೆ ರುದ್ರಭೂಮಿ ಮಂಜೂರು ಮಾಡಬೇಕು. ಒತ್ತುವರಿ ಮಾಡಿರುವ ರೈತರನ್ನು ಬಿಡಿಸಿಕೊಡಬೇಕು. ಒಂದು ವೇಳೆ ಕ್ರಮ ಕೈಗೊಳ್ಳದೇ ಇದ್ದ ಪಕ್ಷದಲ್ಲಿ ಹೋರಾಟದ ಹಾದಿ ತುಳಿಯುವ ಅನಿವಾರ್ಯತೆ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ ಎಂದು ಎಚ್ಚರಿಸಿದ್ದಾರೆ. ವರದಿ ಶ್ರೀಧರ್ ಬಿರಣಗಿ, DD Super News, Belagavi. ದಯಮಾಡಿ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಕೇಂದ್ರ ಸರ್ಕಾರ ಇದೆ, ರಾಜ್ಯ ಸರ್ಕಾರ ಎಲ್ಲಿದೆ? ನ್ಯಾಯ ನಮ್ಮ ಬಡವರಿಗೆ ಕಣ್ಣಿಗಿಲ್ಲ, ಕಣ್ಣಿಗಿಲ್ವಾ? ಆ?
ಎಲ್ಲಿಲ್ಲ ದಾರಿ, ಎಲ್ಲಿಲ್ಲ ದಾರಿ, ಹಳ್ಳದಾಗ ಬರ್ಬೇಕು. ಸತ್ತಾಗ ಕೆಟ್ಟಾಗ ಯಾವ ನಾವು ವಯಸ್ಸಾದವ್ರು ಏನು ಮಾಡ್ಬೇಕಪ್ಪ ಹಿಂಗಾದ್ರೆ? ಹಾಂ, ಪಂಚಾಯತಿ ನಮ್ದಾದ, ನಡಕರಲ್ಲೇ ನಮ್ಮದಾದ, ಎಲ್ಲ ನಮ್ಮದಾದ. ಅಧಿಕಾರಿಗಳು ಯಾರು ಕೇರ್ ಮಾಡ್ತಾ ಇಲ್ಲ ನಮ್ಮನ್ನ. ಮಾದಿಗರದು ನಮ್ಮ ಗೋಳನ್ನು ಯಾರು ಕೇಳ್ತಾ ಇಲ್ಲ. ಬರೀ ಎಲೆಕ್ಷನಿಗೆ ಮಾತ್ರ ಓಟ್ ಹಾಕಕ್ಕೆ ಮಾತ್ರ ಬರ್ತಾರೆ. ನನಗೆ ಹಾಕ್ರಿ ನಿನಗೆ ಹಾಕ್ರಿ ಅಂತ ಯಾವನು ಕೇರ್ ಮಾಡವಲ್ಲ. ನೋಡ್ರಿ ಹೆಂಗೆ ಬರ್ತಾರಗ, ಹೆಣನ ಹೊತ್ಕೊಂಡು ಹೆಂಗೆ ಬರ್ಬೇಕು ನೋಡ್ರಿ. ನೀರ್ನ್ಯಾಗ ಒಯ್ಬೇಕು, ನೀರ್ನ್ಯಾಗ ಇಡ್ಬೇಕು ಎಲ್ಲಾರನ್ನ. ನೋಡ್ರಿಗ, ಯಾವ ಅಧಿಕಾರಿಗಳು ಸಮಥಿಂಗ್ ಕೇರ್ ಮಾಡ್ತಾ ಇಲ್ಲ ನಮ್ಮನ್ನ. ಈ ವಯಸ್ಸಿನವ್ರು ಹೆಂಗೆ ಹೋಗ್ತಾರ, ಏನು ಕತೆ? ನೀರು ಈ ಥರ ಇದಾವ, ಹೆಂಗೆ ಮಾಡ್ಬೇಕು ನಾವು?
ಗಡ್ಡಿಗೆ ಹೋಗಿ ಬಡ ನಾ ಗಡ್ಲಿಂದ ಮಾಡು, ಆ ಗಡ್ಡೆಲಿಂದ ಹೋಗಿ ಬಡ ಅನ್ನೋದು.
ಹೋಗಿ ತಮ್ಮ, ಹೋಗಿ ಹೋಗಿ.